Hi all, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತೇಳಿ ನನ್ನ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. Welcome back to my Siri vlog Kannada. ಇದು ನನ್ನ ಮಗನ ಬರ್ತಡೇ ದಿನದ ವ್ಲಾಗ್ ಆಗಿರುತ್ತೆ. ತುಂಬ ಲೇಟಾಗಿ ಅಪ್ಲೋಡ್ ಮಾಡ್ತಾ ಇದ್ದೀನಿ, because ಮದುವೆ ಇದ್ದಿದ್ದರಿಂದ ವಾಯ್ಸ್ ಓವರ್ ಕೊಡೋಕ್ಕಾಗಿರಲಿಲ್ಲ. ಅಲ್ಲದೆ ಮಕ್ಕಳನ್ನು ಕೂಡ ನೋಡ್ಕೋಬೇಕಲ್ವ, ಹಾಗಾಗಿ ವಾಯ್ಸ್ ಓವರ್ ಕೊಡೋಕ್ಕಾಗಿರಲಿಲ್ಲ. ಹಾಗಾಗಿ ಇವತ್ತು ಅಪ್ಲೋಡ್ ಮಾಡ್ತಾ ಇದ್ದೀನಿ. ಇವತ್ತು ನನ್ನ ಮಗನ ಬರ್ಡೇ ಇದ್ದಿದ್ದರಿಂದ ದೇವಸ್ಥಾನಕ್ಕೆ ಹೋಗಬೇಕು ಅಂತ ಪ್ಲ್ಯಾನ್ ಮಾಡಿ ನಮ್ಮ ಮನೆ ದೇವರು ನಮ್ಮೂರಲ್ಲೇ ಇರೋದು ಸಿದ್ದಪ್ಪಾಜಿ ದೇವಸ್ಥಾನಕ್ಕೆ ಬಂದಿದ್ದೀವಿ. ಈ ದೇವಸ್ಥಾನದ ಅರ್ಚಕರು ಬಂದು ನಮ್ಮ ಯಜಮಾನ್ರವ್ರ ಅಣ್ಣನೇ ಆಗಬೇಕು, ಚಿಕ್ಕಪ್ಪ ದೊಡ್ಡಪ್ಪನ ಮಕ್ಕಳು. ಹಾಗಾಗಿ ಬಂದು ಪೂಜೆ ಮಾಡಿಸ್ಕೊಂಡು ಹೋಗೋಣ ಅಂತ ಹೇಳಿ ಬಂದಿದ್ದೀವಿ. ಎಲ್ಲರೂ ಕೇಳ್ತಾಯಿದ್ರು ಪಾಪು ಬರ್ಡೇ ಯಾಕೆ ಮಾಡಿಲ್ಲ ಯಾಕೆ ಮಾಡಿಲ್ಲ ಅಂತ ಹೇಳಿ. ಬಟ್ ಪಾಪುದು ಚಿಕ್ಕಲ್ಲೂರಲ್ಲಿ ಹರಕೆ ಇರೋದ್ರಿಂದ ಅಲ್ಲಿ ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡೋಣ ಅಂತ ಹೇಳಿ ಮೊದಲನೇ ವರ್ಷದ ಬರ್ಡೇನ ಸ್ವಲ್ಪ ಸಿಂಪಲ್ಲಾಗೆ ಮನೆ ಹತ್ರ ಮಾಡ್ಕೊಳ್ಳೋಣ ಅಂತ ಹೇಳಿ ದೇವಸ್ಥಾನಕ್ಕೆ ಪೂಜೆಗೆ ಬಂದಿದ್ದೀವಿ ಅಂತ ನಮ್ಮ ಭಾವಂಗೂ ಕೂಡ ಹೇಳಿದ್ವಿ. ಆ್ಯಕ್ಚುಲಿ ಪಾಪು ಬರ್ಡೇ ಒಂದನೇ ತಾರೀಕಿದ್ದಿದ್ದು, ಬಟ್ ಒಂದು ವಾರಕ್ಕೇನೆ ಬರ್ಡೇ ಮಾಡೋಣ ಅಂತ ಪ್ಲ್ಯಾನ್ ಮಾಡಿದ್ವಿ. ಆದರೆ ಕಾರ್ತಿಕ್ ಮಾಸ ಇರೋದ್ರಿಂದ ಯಾರೂ ನಾನ್ ವೆಜ್ ತಿನ್ನಲ್ಲ ಅಂತ ಹೇಳಿ ಒನ್ ಮಂತ್ ಮುಂದಕ್ಕೆ ಹಾಕ್ಕೊಂಡಿದ್ದೀವಿ. ಟ್ವೆಂಟಿ ಫೋರ್ತ್ ಮುಗಿಯುತ್ತಲ್ಲ, ಅದು ಕಳ್ಕೊಂಡು ಮಾಡಬೇಕು ಅಂತ. ಬಟ್ ಏನಪ್ಪ ಅಂತಂದರೆ ನಮ್ಮ ಸಿದ್ದು ಕೂಡ ಅಯ್ಯಪ್ಪ ಸ್ವಾಮಿಗೆ ಹೋಗಬೇಕು ಅಂತ ಪ್ಲ್ಯಾನ್ ಮಾಡಿದ್ದಾರೆ. ನೋಡಬೇಕು ಡೇಟ್ ಯಾವಾಗ ಆಗುತ್ತೋ ಆ ಡೇಟ್ ನೋಡಿಕೊಂಡು ಪಾಪು ಬರ್ಡೇನ ಮಾಡಬೇಕು ಅಲ್ಲೋಗಿ. ಇನ್ನು ಸಿದ್ದಪ್ಪಾಜಿ ದೇವಸ್ಥಾನದಿಂದ ನಾವು ಡೈರೆಕ್ಟಾಗಿ ಶನಿಮಾತ್ಮನ ದೇವಸ್ಥಾನಕ್ಕೂ ಕೂಡ ಹೋಗಿದ್ವಿ. ನಮಗೆ ಆ ದೇವಸ್ಥಾನ ತುಂಬ ಅಡ್ಜಸ್ಟ್ ಆಗಿಬಿಟ್ಟಿದೆ, ಹಾಗಾಗಿ ಅಲ್ಲಿಗೂ ಕೂಡ ಹೋಗಿ ಪಾಪು ಹೆಸರಲ್ಲಿ ಪೂಜೆ ಮಾಡಿಸಿ ಊರಿಗೂ ಕೂಡ ಹೋಗಬೇಕಿತ್ತು. ಯಾಕಂದರೆ ನಮ್ಮ ಅತ್ತೆ ಮಗನ ಮದುವೆ ಇತ್ತು, ಪ್ಲಸ್ ಹಾಗೇನೇ ನಮ್ಮ ಅಕ್ಕರ ಮನೇಲೂ ಕೂಡ ಹಬ್ಬ ಇತ್ತು. ಹಂಗಾಗಿ ಇಬ್ಬರು ಕಡೆಯಿಂದನೂ ಇನ್ವೈಟ್ ಮಾಡಿದರು. ಎರಡೂ ಒಂದೇ ಟೈಮ್ ಬಿದ್ದಿರೋದ್ರಿಂದ, ಅಕ್ಕಪಕ್ಕ ಊರೇ ಆಗಿರೋದ್ರಿಂದ ಎರಡನ್ನೂ ಹೇಗೋ ಮ್ಯಾನೇಜ್ ಮಾಡ್ಬೋದು ಅಂತ ಹೇಳಿ ನಾವೂ ರೆಡಿಯಾಗೇ ಬಂದಿದ್ವಿ ಒಟ್ಟಿಗೆನೇ. ದೇವಸ್ಥಾನ ಮುಗಿಸ್ಕೊಂಡು ಊರಿಗೆ ಹೊರಟ್ಬಿಡೋಣ ಅಂತ ಹೇಳಿ. ಇನ್ನು ನಾವು ನಮ್ಮ ಪಾಪು ಬರ್ಡೇ ಇದೆ ಅಂತ ಹೇಳಿ ಮನೇಲಿ ಸ್ವಲ್ಪ ಸ್ವೀಟ್ ಮಾಡಿ ತಿಂಡಿ ಏನು ಮಾಡ್ಕೊಂಡಿರಲಿಲ್ಲ, ಹೊರಗಡೆನೇ ಊಟಕ್ಕೆ ಹೋಗೋಣ ಅಂತ ಪ್ಲ್ಯಾನ್ ಮಾಡಿಕೊಂಡು ಜಸ್ಟ್ ಸಿಹಿ ಮಾಡಿದ್ವಿ ಅಷ್ಟೇ ಮನೆಯಲ್ಲಿ. ಬಟ್ ಅಲ್ಲಿ ಹೇಗಾಗೋಯ್ತು ಅಂತಂದರೆ ಎರಡೂ ದೇವಸ್ಥಾನಕ್ಕೂ ಹೋಗಿದ್ರಿಂದ ನಮಗೆ ಟೈಮೇ ಸಿಕ್ಕಲಿಲ್ಲ ತಿಂಡಿ ಮಾಡೋಕ್ಕೂ ಕೂಡ.
ಮನೇಲಿ ಸ್ವಲ್ಪ ಸಿಹಿ ತಿನ್ಕೊಂಡು ಬಂದಿದ್ದು ಅಷ್ಟೇನೆ. ಮಕ್ಳಿಗಿಬ್ರಿಗೂ ಸ್ವಲ್ಪ ದಾಲ್ ಕಿಚಡಿ ಮಾಡಿ ತಿನ್ಸ್ಕೊಂಡು ಬಂದಿದ್ದಕ್ಕೆ ಸರಿ ಹೋಯಿತು, ಇಲ್ಲ ಅಂತಂದರೆ ತುಂಬ ಲೇಟ್ ಆಗಿಬಿಡ್ತಾಯಿತ್ತು. ಮೊದಲೇ ನನ್ನ ಮಕ್ಕಳಿಬ್ರು ಹಸಿವು ತಡೆಯೋದಿಲ್ಲ. ನಾವು ಎರಡೂ ದೇವಸ್ಥಾನದಲ್ಲಿ ಪೂಜೆ ಮುಗಿಸಿ ಬರೋಷ್ಟರಲ್ಲಿ ಹನ್ನೆರಡುವರೆ ಆಗಿಬಿಟ್ಟಿತ್ತು. ಹಾಗಾಗಿ ನಮ್ಮ ಯಜಮಾನ್ರಿಗೆ ತಿಂಡಿ ಏನು ತಿನ್ನೋದು ಬೇಡ, ಒಟ್ಟಿಗೆ ಊಟ ಮುಗಿಸ್ಕೊಬಿಡೋಣ ಬಿಡಿ ಅಂತ ಹೇಳಿ ಅಲ್ಲಿಂದ ನಾವು ಸ್ಟ್ರೈಟು ಅಕ್ಕರ ಮನೆಗೆ ಹೊರಡೋಣ ಅಂತ ಹೇಳ್ಬಿಟ್ಟು ಹೊರಟ್ಬಿಟ್ವಿ. ಅಲ್ಲೇ ಆನ್ the way ಬರ್ತಾ ಚನ್ನಪಟ್ಟಣದಲ್ಲಿ ಊಟಕ್ಕೆ ನಿಲ್ಲಿಸ್ಬಿಟ್ಟು ಊಟ ಮಾಡ್ಕೊಳ್ಳೋಣ ಅಂತೇಳಿ ಹೋಟೆಲ್ಗೆ ಬಂದಿದ್ದೀವಿ. ಊಟದ ಟೈಮೇ ಆಗಿರೋದ್ರಿಂದ ನಾವು ಫುಲ್ ಊಟ ತೊಗೊಂಡ್ವಿ. ಆ್ಯಂಡ್ ನನ್ನ ಮಗಳು ಗೋಬಿ ಕೇಳಿದ್ಲು ಅಂತ ಹೇಳಿ ನಾವು ಕೊಡಿಸೋದೇ ತುಂಬ ಅಪರೂಪ ಗೋಬಿನ, ಹಾಗಾಗಿ ಗೋಬಿ ತೊಗೊಂಡ್ವಿ. ಮತ್ತು ಒಂದು ದೋಸೆ ಕೂಡ ತೊಗೊಂಡ್ವಿ. ನನ್ನ ಮಗಳು ಅಪರೂಪಕ್ಕೆ ಗೋಬಿ ಕೊಡಿಸ್ಬಿಟ್ಟಿದ್ದಾರೆ ಅಂತ ಹೇಳಿ ಬಿಸಿ ಬಿಸಿದನ್ನೇ ಬಾಯಿಗೆ ಹಾಕೋಬಿಟ್ಲು. ಪಾಪಕ್ಕೆ ಸುಟ್ಬಿಡ್ತು ಅನಿಸುತ್ತೆ. ನಾವು ಹೋಗಿದ್ದ ಹೋಟೆಲ್ಲು ತುಂಬಾ ರಶ್ ಇತ್ತು. ನಾವು ಕೂಡ ವೆಯ್ಟ್ ಮಾಡಿನೇ ಕುತ್ಕೊಂಡ್ವಿ. ನೋಡಿ ನಮ್ಮ ಹಿಂದೆ ಎಲ್ಲ ಎಷ್ಟು ಜನ ನಿಂತಿದ್ದಾರೆ ಅಂತ. ತುಂಬ ರಶ್ ಇರುತ್ತೆ ಯಾವಾಗಲೂ ಈ ಹೋಟೆಲ್ಲು. ನಾವು ಚನ್ನಪಟ್ಟಣ ಬಂದಾಗೆಲ್ಲ ಇಲ್ಲೇ ಊಟ ಮಾಡೋದು. ಇನ್ನು ನಾವು ಊಟ ಮುಗಿಸಿ ಡೈರೆಕ್ಟ್ ಬಂದಿದ್ದೆ ನಮ್ಮ ಅಕ್ಕವ್ರ ಮನೆಗೆ. ಹಬ್ಬ ಇತ್ತು ಅಂತ ಹೇಳಿದ್ನಲ್ವ, ಸೊ ಹಾಗಾಗಿ ಇಲ್ಲಿಗೆ ಬಂದಿದ್ದೀವಿ ಹಬ್ಬಕ್ಕೆ ಅಂತ ಹೇಳಿ. ಇಲ್ಲಿ ನಮ್ಮ ಅಕ್ಕವ್ರ ಮನೆ ಪಕ್ಕದಲ್ಲೇ ಒಂದು ದೇವಸ್ಥಾನ ಇತ್ತು, ಚಲ್ಲಮ್ಮ ದೇವಿ ಅಂತ ಹೇಳಿ. ಆ ದೇವಸ್ಥಾನ ತುಂಬ ಹಳೇದಾಗಿತ್ತು ಅಂತ ಹೇಳಿ ಹೊಸದಾಗಿ ರೀಕನ್ಸ್ಟ್ರಕ್ಷನ್ ಮಾಡಿ ಆ ದೇವಸ್ಥಾನದ್ದು ವಿಗ್ರಹ ಪ್ರತಿಷ್ಠಾಪನೆ ಮತ್ತು ಕುಂಭಾಭಿಷೇಕ ಮಾಡ್ತಿದ್ರು. ಹಾಗಾಗಿ ಇದು ತುಂಬ ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡ್ತಿದ್ರು ಹಬ್ಬನ. ಎಲ್ಲ ಅರೇಂಜ್ಮೆಂಟ್ಸ್ ಕೂಡ ತುಂಬಾ ಚೆನ್ನಾಗಿ ಮಾಡಿದ್ರು. ಈ ಲೈಟಿಂಗ್ ಅರೇಂಜ್ಮೆಂಟ್ಸ್ನ ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ ಹೇಳಿ. ಹಾಗೇನೇ ದೇವಸ್ಥಾನದ ಅಲಂಕಾರನೂ ಕೂಡ ತುಂಬಾ ಚೆನ್ನಾಗಿ ಮಾಡಿದರು.
ಅದೊಂದು ತಗೊಂಬಿಡುದು ಅಲ್ಲಿ ಎಲೆ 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 ಮುಂಚೆ ಬಿಡುದು ಅಲ್ಲಿ. ಹಾ, ಕರ್ಪೂರ ಹತ್ರ. ಯಾಕೆ ಮಾಂಸ?
ಈಚರ್ಗೆ ಇಡ್ಸ್ಕೊ ಬರ್ಬೇಕಾ ಕ್ಯಾಮ್ರಾ? ಈಚೆ ಇಲ್ಲಿಗೆ ಇಡ್ಕೊ ಬರ್ಬೇಕಾ? ಇಲ್ಲಿ ಬರ್ಬೇಕು. ಹಾ, ಮತ್ತೆ ಅದೇ ಇಲ್ಲಿ ಹಿಡಿಸ್ಕೊ, ಆಚೆರ್ಕ ಹಾಕ್ಬೇಕಾ? ಇಲ್ಲಿಂದ ಪೂಜೆ ಮಾಡ್ಕೊಂಡು ಕರ್ಕೊಂಡು ಹೋಗ್ಬೇಕು. ಹಾ ಹಾ.
ನಮ್ಮ ಅಕ್ಕನ ಮದುವೆ ಆದಮೇಲೆ ನಾವು ಈ ಥರ ಹಬ್ಬನ ಅವ್ರ ಊರಲ್ಲಿ ನೋಡೇ ಇಲ್ಲ, ಯಾಕಂದರೆ ಅವ್ರು ಮಾಡಿಲ್ಲ ಕೂಡ. ನಮ್ಮೂರಲ್ಲಾದರೆ ತುಂಬ ಹಬ್ಬಗಳು ಮಾಡ್ತಾ ಇರ್ತಾರೆ, ಅಕ್ಕರು ಬರ್ತಾ ಇರ್ತಾರೆ. ಮತ್ತು ನಮ್ಮ ಅಕ್ಕ ಅತ್ತೆ ಮಕ್ಕಳು ಅವರು ಇವರು ಅಂತ ರಿಲೇಷನ್ಸ್ ಮನೆಗಳಿಗೆಲ್ಲ ಹಬ್ಬಕ್ಕೆ ಅಂತ ಹೋಗ್ತಾನೆ ಇರ್ತೀವಿ. ಬಟ್ ನಮ್ಮ ಅಕ್ಕರೂರಲ್ಲಿ ಈಗ ನಡೀತಿದೆಯಲ್ಲ, ಅವ್ರೂರಲ್ಲಿ ಅಷ್ಟಾಗಿ ಹಬ್ಬಗಳು ಸೆಲೆಬ್ರೇಟ್ ಮಾಡಿದ್ರೂ ಇಷ್ಟು ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡಲ್ಲ. ಹಂಗಾಗಿ ನಾವು ಯಾರೂ ಬರ್ತಾ ಇರಲಿಲ್ಲ. ಬಟ್ ಈ ಸರಿ ತುಂಬ ಗ್ರ್ಯಾಂಡಾಗಿ ಈ ಹಬ್ಬ ಮಾಡ್ತಿದ್ದಾರೆ. ನಾವು ಯಾವತ್ತೂ ಕರೆದಿಲ್ಲ, ಇವತ್ತು ಕರೀತಾ ಇದ್ದೀವಿ ಬನ್ನಿ ಅಂತ ಹೇಳಿದ್ದಕ್ಕೆ ಎಲ್ಲರೂ ಬಂದಿದ್ದರು.
ಮಮ್ಮಿ ಏನೋ ಫೋಟೋ ಹೊಡಿತಾರೆ ನೋಡು. ಇರೋ, ಅದೇನೇನು ಲೈಟಿಂಗ್ ಹಾಕ್ತಾರೆ ಮಗ.
ಹಾಕಾದ್ಮೇಲೆ ಒಂದು ಮಾಡೋಣ.
ಇನ್ನೂ ಚೆನ್ನಾಗಿ ಕಾಣ್ತದಾಗ.
ಹ್ಞೂ.
ಏನಾಗ?
ಇನ್ನು ನಮ್ಮ ಅಕ್ಕ ಅಂತೂ ಯಾವುದೇ ಫಂಕ್ಷನ್ಗೆ ಹೇಳಿದ್ರೂ ಮಿಸ್ ಮಾಡಲ್ಲ. ಅವಳಿಗೆ ಎಷ್ಟೇ ಕೆಲಸದ ಒತ್ತಡ ಇದ್ರೂ ಎಲ್ಲ ಕಡೆಗೂ ಬರೋ ಪ್ರಯತ್ನ ಅಂತೂ ಖಂಡಿತ ಮಾಡೇ ಮಾಡ್ತಾಳೆ. ಎಲ್ಲರ ಮನೇಲೂ ಸೇರ್ತಾ ಇದ್ವಿ, ಬಟ್ ಅಕ್ಕರ ಮನೇಲಿ ಈ ಥರ ತುಂಬ ಜನ ಫ್ಯಾಮಿಲಿಲಿ ಒಟ್ಟಿಗೆ ಅಕ್ಕರ ಮನೇಲಿ ಸೇರಿರೋದು ಇದೇ ಮೊದಲು. ನಾವು ಕೊರೋನಾ ಟೈಮಲ್ಲಿ ಬಂದಿದ್ವಿ ಅಕ್ಕರ ಮನೆಗೆ. ಜಸ್ಟ್ ನಮ್ಮ ಭಾವ ಮತ್ತು ನನ್ನ ತಂಗಿ, ನಾನು ಮತ್ತು ನನ್ನ ತಂಗಿ, ನಮಗಿನ್ನೂ ಮದುವೆ ಆಗಿರಲಿಲ್ಲ. ಹಂಗಾಗಿ ಆ ಟೈಮಲ್ಲಿ ಬಂದಿದ್ದು ಅಕ್ಕರ ಮನೇಲಿ ತುಂಬ ಟೈಮ್ ಸಮಯ ಕಳೆದಿದ್ವಿ. ಅದು ಬಿಟ್ಟರೆ ನೆಕ್ಸ್ಟು ಇವಾಗಲೇ ಬಂದಿರೋದು ಅಕ್ಕರ ಮನೆಗೆ. ಅದು ಮದುವೆ ಆದಮೇಲೆ. ನಂಬೋಕ್ಕೆ ಆಗ್ತಿಲ್ಲ, ಐದು ವರ್ಷ ಆಗೋಯ್ತು ಅಕ್ಕರ ಮನೆಗೆ ಬಂದು ಅಂತ. ಯಾಕಂದರೆ ಕರೋನಾ ಟೈಮಲ್ಲೇ ನನ್ನ ಮದುವೆ ಕೂಡ ಆಗಿದ್ದು. ಹಾಗಾಗಿ ಅದಕ್ಕೂ ಒಂದು ಸ್ವಲ್ಪ ಮುಂಚೆ ಅಷ್ಟೇ ಅಕ್ಕರ ಮನೆಗೆ ಬಂದಿದ್ದು. ಆವಾಗಲೇ ಐದು ವರ್ಷ ಆಗೋಯ್ತಾ ಅಂತ ಅನಿಸುತ್ತೆ. ಬಟ್ ನಿಜ ಐದು ವರ್ಷ ಆದಮೇಲೆ ಬಂದಿರೋದು ನಾವು ಅಕ್ಕರ ಮನೆಗೆ. ನಮಗಂತೂ ತುಂಬಾ ಖುಷಿ ಇದೆ ಈ ಥರ ಎಲ್ಲ ಸೇರಿರೋದಕ್ಕೆ. ನಾವು ಅವಾಗವಾಗ ಅತ್ತೆ ಮಗಳು ಮನೇಲಾಗಲಿ, ಇಲ್ಲ ನಮ್ಮೂರಲ್ಲಾಗಲಿ, ಇಲ್ಲ ತಂಗಿ ಮನೇಲಾಗಲಿ ಸೇರ್ತಾ ಇದ್ವಿ. ಬಟ್ ಅಕ್ಕರ ಮನೇಲಿ ಮಾತ್ರ ಸೇರಿರಲಿಲ್ಲ. ಅದೊಂದಿತ್ತು ಯಾವಾಗ್ಲೂ ಅಕ್ಕ ಹೇಳ್ತಾ ಇದ್ಲು, ನಮ್ಮ ಮನೆಗೆ ಯಾವಾಗ ಬರ್ತೀರಾ, ನಮ್ಮ ಮನೇಲಿ ಯಾವಾಗ ಈ ಥರ ಸೇರ್ತೀರಾ ಅಂತ. ಸೊ ಇವತ್ತಿಗೆ ಅದು ಫುಲ್ಫಿಲ್ ಆಯಿತು. ಇನ್ನು ಹಬ್ಬದ ವಿಚಾರಕ್ಕೆ ಬಂದರೆ ಹಬ್ಬ ಅಂತೂ ತುಂಬಾ ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡ್ತಾಯಿದ್ರು. ನಾವು ಮನೆ ಪಕ್ಕದ್ದೇ ಆಗಿದ್ದರಿಂದ ನಾವಂತೂ ಹೊರ್ಗಡೆ ನಿಂತಿದ್ವಿ. ಎಲ್ಲಾನು ಪ್ರತಿಯೊಂದನ್ನು ಹತ್ರದಿಂದ ಕೂಡ ನೋಡ್ತಾ ಇದ್ವಿ. ಇದನ್ನು ನೋಡಿಕೊಂಡು ನಾವು ಒಳಗಡೆ ಹೋಗಿ ಕುಂಭಾಭಿಷೇಕಕ್ಕೆ ನೀರು ತಂದಿದ್ರಲ್ವ, ಸೊ ಹಂಗಾಗಿ ಅಲ್ಲಿಗೂ ಹೋಗಿ ಅಲ್ಲೂ ನೋಡಿಕೊಂಡು ಅಲ್ಲೊಬ್ಬರು ಹಿರಿಯ ಅರ್ಚಕರು ಕೂತಿದ್ರು. ಅವರು ಪಾಪ ಎಲ್ಲರಿಗೂ ಇನ್ಸ್ಟ್ರಕ್ಷನ್ ಕೊಡ್ತಾಯಿದ್ರು, ಅಕ್ಕಿ ಕಾಳೆಲ್ಲ ಚೆಲ್ಲಿದೆ, ನಿಧಾನಕ್ಕೆ ಹೋಗ್ರಪ್ಪ, ಬಿದ್ದೋಗ್ತೀರಾ, ಜಾರ್ ಬಿಡ್ತೀರಾ ಅಂತ ಹೇಳಿ. ಅವ್ರ ಕನ್ಸರ್ನ್ ನೋಡಿ ನಮಗೂ ಖುಷಿ ಆಯಿತು. ಹಾಗಾಗಿ ನಾವು ಕೂಡ ಹೋಗಿ ಆಶೀರ್ವಾದ ತಗೊಳ್ಳೋಣ ಅಂತ ಹೋದಾಗ ನಮ್ಮನ್ನು ಸ್ವಲ್ಪ ಹೊತ್ತು ಮಾತಾಡಿಸಿದ್ರು, ಚೆನ್ನಾಗಿ ಮಾತಾಡಿಸಿದ್ರು. ನಿಜ ಖುಷಿ ಆಯಿತು. ಎಲ್ಲಾದರೂ ಹೋದಾಗ ಈ ಥರ ಮಾತಾಡ್ಸಿದ್ರೆ ಏನೋ ನಮ್ಮವರು ಅನ್ನೋ ಭಾವನೆ ಬರುತ್ತಲ್ವ, ಹಂಗಾಗಿ ನಮಗೆ ಖುಷಿ ಆಯಿತು.
ಅಲ್ಲಿಂದ ನಾವು ಮನೆಗೆ ವಾಪಸ್ ಬಂದ್ವಿ. ವಾಪಸ್ ಬರೋ ಅಷ್ಟರಲ್ಲಿ ನಮ್ಮ ಅಣ್ಣ ಮತ್ತು ನಮ್ಮ ಭಾವ ಬಂದಿದ್ದರು. ಅವರನ್ನು ಕೂಡ ಸ್ವಲ್ಪ ಹೊತ್ತು ಮಾತಾಡಿಸ್ಕೊಂಡು ಅಲ್ಲೇ ಕೂತಿದ್ವಿ. ಅಷ್ಟರಲ್ಲಿ ಮೇಲ್ಗಡೆ ದೇವಸ್ಥಾನಕ್ಕೆ ಗೋಪುರಕ್ಕೆ ಕಳಶ ಇಡೋಕ್ಕೆ ಅಂತ ಹೋಗ್ತಾಯಿದ್ರು. ಅದನ್ನ ನೋಡೋಣ ಅಂತ ಬಂದ್ವಿ. ಅಷ್ಟರಲ್ಲೇ ನಮ್ಮ ಯಜಮಾನ್ರು ಬಂದು ಚಲ್ಲಮ್ಮ ತಾಯಿ ದೇವ್ರಿಗೆ ಪೂಜೆ ನಡೀತಿದೆ, ಬನ್ನಿ ಹೋಗೋಣ ಅಂತ ಕರೆದ್ರು. ಬಟ್ ಅವರೆಲ್ಲ ಹೋಗಿ ದೇವ್ರಿಗಾಗಲೇ ಪೂಜೆ ಮಾಡಿ ಬಂದ್ಬಿಟ್ಟಿದ್ರು. ಬಟ್ ನಾನು ಅಕ್ಕ ಮಾತ್ರ ಪೆಂಡಿಂಗು. ಹಾಗಾಗಿ ನಾನು ಅಕ್ಕ ಇಬ್ಬರೇ ಹೋಗಿ ಪೂಜೆ ಮುಗಿಸ್ಕೊಂಡು ಬಂದ್ವಿ. ಇನ್ನು ನಾವು ಪೂಜೆ ಎಲ್ಲ ಮುಗಿಸಿ ಹೊರಗಡೆ ಹೋಗೋಷ್ಟರಲ್ಲಿ ಹೊನ್ಲಗೆರೆಯಿಂದ ದೇವ್ರನ್ನ ಕರೆಸಿದ್ರು. ಹಾಗಾಗಿ ಪೂಜೆ ಉತ್ಸವ ನಡೀತಾಯಿತ್ತು. ಹೊರಗಡೆ ಬಂದ್ವಿ. ಇನ್ನು ನಾವು ಪೂಜೆ ಎಲ್ಲ ಮುಗಿಸಿ ಮನೆಗೆ ವಾಪಸ್ ಹೋಗಿ ಪಾಪು ಬರ್ಡೇ ಇದ್ದಿದ್ದರಿಂದ ಸಿಂಪಲ್ಲಾಗೆ ಕೇಕ್ ಕಟ್ ಮಾಡಿ ಮುಗಿಸ್ಬಿಟ್ಟು ಮಲ್ಕೊಬಿಟ್ವಿ. ಇದು ನೆಕ್ಸ್ಟ್ ಡೇದು. ಒಂದು ದೇವಸ್ಥಾನ ಅಂದಮೇಲೆ ಒಂದು ಟ್ರಸ್ಟ್ ಮಾಡ್ಕೊಂಡೇ ಇರ್ತಾರಲ್ವ, ಹಾಗೆ ಈ ಊರಲ್ಲೂ ಕೂಡ ಒಂದು ಟ್ರಸ್ಟ್ ಮಾಡ್ಕೊಂಡಿದ್ರು. ಎಲ್ಲರೂ ಎಷ್ಟು ಚೆನ್ನಾಗಿ ಒಗ್ಗಟ್ಟಾಗಿ ನಿಂತ್ಕೊಂಡು ಹಬ್ಬ ಮಾಡ್ತಿದ್ರು ಅಂತಂದರೆ ನೋಡೋಕ್ಕೇ ತುಂಬ ಖುಷಿ ಆಗ್ತಾಯಿತ್ತು. ಅವ್ರ ಒಗ್ಗಟ್ಟನ್ನ ಎಲ್ಲರೂ ಒಂದೊಂದು ವಹಿಸ್ಕೊಂಡು ಹಬ್ಬ ಸೆಲೆಬ್ರೇಟ್ ಮಾಡ್ತಿದ್ರು. ಒಬ್ಬರು ಅನ್ನ ಸಂತರ್ಪಣೆನ ವಹಿಸ್ಕೊಂಡ್ರೆ, ಇನ್ನೊಬ್ಬರು ಹೂವಿನ ಅಲಂಕಾರ ಆಗಿರ್ಬೋದು, ಇನ್ನೊಬ್ಬರು ಲೈಟ್ ಅರೇಂಜ್ಮೆಂಟ್ಸ್ ಆಗಿರಬಹುದು, ಈ ಥರ ಒಂದೊಂದು ಒಂದೊಂದು ವಹಿಸ್ಕೊಂಡು ಹಬ್ಬ ಸೆಲೆಬ್ರೇಟ್ ಮಾಡ್ತಾಯಿದ್ರು.
ದೇವಸ್ಥಾನದಿಂದ ಸ್ವಲ್ಪ ದೂರದಲ್ಲೇ ಒಂದು ಸ್ಕೂಲ್ ಮನೆ ಇದೆ. ಆ ಸ್ಕೂಲ್ ಮನೆ ಹತ್ರನೇ ಈ ಥರ ಎಲ್ಲ ಪೂಜೆ ಎಲ್ಲ ಮಾಡಿ ಮೆರವಣಿಗೆ ಮಾಡಿ ಆ ದೇವಸ್ಥಾನದ ಹತ್ರ ಹೋಗ್ತಾ ಇರೋದು. ದೇವಸ್ಥಾನದ ಹತ್ರ ಹೋಗೋಕ್ಕೆ ಇಲ್ಲಿಂದ ಮೂರು ಅವರ್ ಆಯಿತು. ಹೋಗೋ ದಾರಿಲೆಲ್ಲ ಪೂಜೆ ಇದ್ದೇ ಇರುತ್ತಲ್ವ, ಹಾಗಾಗಿ ತುಂಬಾ ಲೇಟ್ ಆಗೋಯ್ತು. ತ್ರೀ ಅವರ್ಸ್ ಅಂದರೆ ಏನು ಕಡಿಮೆನಾ, ಬಟ್ ಅಷ್ಟು ಲೇಟ್ ಆಯಿತು. ಆದರೂ ಇವರೆಲ್ಲ ಎಷ್ಟು ಬ್ಯೂಟಿಫುಲ್ಲಾಗಿ ಕಾಣ್ತಿದ್ದಾರಲ್ವ ಎಲ್ಲರೂ. ಯಾಕಪ್ಪ ಅಂದರೆ ಆಲ್ಮೋಸ್ಟ್ ಎಲ್ಲ ಒಂದೇ ಥರ ಸ್ಯಾರಿ ಹಾಕಿದ್ದಾರೆ, ಅಂದರೆ ಒಂದೇ ಥರ ಡ್ರೆಸ್ ಕೋಡ್ ಇದೆ. ಯಾಕಪ್ಪ ಅಂತಂತಂದರೆ ಆ ಊರಲ್ಲಿ ಇರೋ ಅಷ್ಟು ಮನೆಗಳಿಗೂ ಹೆಣ್ಮಕ್ಳಿಗೆಲ್ಲ ಒಂದೊಂದು ಸ್ಯಾರಿ ಮತ್ತು ಒಂದೊಂದು ಕಳಸದ ಬಿಂದಿಗೆ, ಪ್ಲಸ್ ಗಂಡು ಮಕ್ಳಿಗೆಲ್ಲ ಒಂದೊಂದು ವೈಟ್ ಶರ್ಟ್ ಕೂಡ ಕೊಟ್ಟಿದ್ದರು. ಒಂದು ಕಡೆ ಇವರೆಲ್ಲ ಗೋಲ್ಡ್ ಸ್ಯಾರಿಲಿ ಮಿಂಚುತ್ತಾ ಇದ್ದರೆ, ಇನ್ನೊಂದು ಕಡೆ ಗಂಡು ಮಕ್ಕಳೆಲ್ಲ ವೈಟ್ ಆ್ಯಂಡ್ ವೈಟಲ್ಲಿ ಮಿಂಚುತ್ತಾ ಇದ್ರು. ನೋಡಲಿಕ್ಕೇ ತುಂಬ ಒಂಥರ ಅಟ್ರಾಕ್ಟಿವ್ ಆಗಿ ಕಾಣ್ತಾಯಿತ್ತು. ಚೆನ್ನಾಗಿ ಮಾಡ್ತಾಯಿದ್ರು ಹಬ್ಬನ ಮಾತ್ರ. ಈ ಥರ ಹಬ್ಬನ ನೋಡಿ ತುಂಬಾ ವರ್ಷಗಳಾಗ್ಬಿಟ್ಟಿತ್ತು. ಇಲ್ಲಿಗೆ ಬಂದು ತುಂಬಾ ಒಳ್ಳೆ ಟೈಮ್ನ ಸ್ಪೆಂಡ್ ಮಾಡಿದ್ವಿ. ನಮಗಂತೂ ತುಂಬಾ ಖುಷಿ ಆಯಿತು. ಇನ್ನು ಹಬ್ಬ ಎಲ್ಲ ಮುಗಿಸಿ ನಾವು ಕೂಡ ವಾಪಸ್ ಊರಿಗೆ ಹೊರಟ್ವಿ. ಇಷ್ಟ ಆಗಿತ್ತು ನನ್ನ ಇವತ್ತಿನ ವ್ಲಾಗ್. ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರಾದರೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ದಯವಿಟ್ಟು ಸಪೋರ್ಟ್ ಮಾಡಿ. ನಿಮ್ಮೆಲ್ಲರ ಸಪೋರ್ಟ್ ನಮಗೆ ತುಂಬಾ ಮುಖ್ಯ. ನಮಗೆ ಇನ್ನೂ ಹೆಚ್ಚೆಚ್ಚು ವೀಡಿಯೋನ ಮಾಡೋಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ಇನ್ನು ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ಧನ್ಯವಾದಗಳು. Bye bye, take care.